Snow Music Studio.
ಮೊದಲನೇದಾಗಿ ಇವತ್ತು ನಮ್ಮ ಕರ್ನಾಟಕ ಆರಾಧ್ಯ ದೈವ, ನಡೆದಾಡುವಂಥ ಭೂಮಿ ಮೇಲೆ ನಡೆಯುವಂಥ ದೇವರು ಅಂತಲೇ ಖ್ಯಾತಿ ಪಡೆದಿಕ್ಕಂಥ ನಮ್ಮ ಡಾಕ್ಟರ್ ಶ್ರೀ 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 ಸ್ವಾಮಿಗಳು ಇವತ್ತು ತುಮಕೂರು ಮಠದಲ್ಲಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಈಗ ತಾನೇ ನಾವೊಂದು 1 ನಿಮಿಷ 2 ನಿಮಿಷದ ಕಾಲ ಅವರಿಗೆ ನಾವು ಆಚರಣೆ ಮಾಡಿದ್ವಿ. ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆಶೀರ್ವಾದ ನಮ್ಮ ಇಡೀ ಭಾರತ ದೇಶದ ಜನತೆ ಮೇಲೆ ಇರಲಿ. ತುಂಬ ಮಾತಾಡಬೇಕು ಅಂತ ಬಂದಿದೆ, ಆದರೆ ಇವತ್ತು ನಮ್ಮ ಕರ್ನಾಟಕ ಇವತ್ತು ಶೋಕಾಚರಣೆಯಲ್ಲಿ ಇದೀವಿ ಅಟ್ ಪ್ರೆಸೆಂಟಾಗಿ ನಾವು. ಯಾಕಂದರೆ ಸರ್ಕಾರನೇ ಘೋಷಣೆ ಮಾಡಿದೆ. ಸಿಂಪಲ್ ಆಗಿ ನಿಮ್ಮೆಲ್ಲರಿಗೂ ಇವತ್ತು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿ, ನಮ್ಮ ಶಿವಕುಮಾರ್ ಸ್ವಾಮಿಗಳು ಇವತ್ತು ನಮ್ಮನ್ನು ಬಿಟ್ಟಿದ್ದಾರೆ. ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇದ್ದು ಅವ್ರ ಒಳ್ಳೆ ಆಶೀರ್ವಾದವನ್ನು ಕೊಡಲಿ. ಅವ್ರು ಎಲ್ಲಿದ್ರೂ, ಅವರ ದೇಹ ಇಲ್ಲದೇ ಇದ್ರೂ ಅವರ ಆತ್ಮ ಅಂತೂ ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು, ನಮ್ಮ ತುಮಕೂರು, ನಮ್ಮ ಕೋಲಾರ, ಇಲ್ಲಿ ಸುತ್ತಮುತ್ತ ಸುತ್ತಾಡ್ತಾನೇ ಇರ್ತಾರೆ. ಅವರು ಸುತ್ತಾಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ ಅಂತ ಅವರಲ್ಲಿನೂ ಶಿವಕುಮಾರ್ ಸ್ವಾಮಿಗಳಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಆಡಳಿತ ಮಂಡಳಿಗೂ ನಾನು ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.